ನೋಡಿ, ಈ ವಾರದ ವಿಷಯ ವೈಯಕ್ತಿಕ ಸ್ವಚ್ಛತೆ. ಪ್ರತಿದಿನ ಯಾವ ರೀತಿ ವೈಯಕ್ತಿಕ ಸ್ವಚ್ಛತೆ ನಾವು ಮಾಡ್ಕೋಬೇಕನ್ನೋದನ್ನ ನಮ್ಮ ಅಂಗನವಾಡಿ ಮಕ್ಕಳು ಆ್ಯಕ್ಟ್ ಮಾಡಿ ತೋರಿಸ್ತಾರೆ. ಮೊದಲನೇದಾಗಿ ಬೆಳಿಗ್ಗೆ ಮುಂಜಾನೆ ಬೇಗನೆ ಏಳುವುದು. ನೆಕ್ಸ್ಟು ನಿನ್ ನಿಂದೇನಪ್ಪ ಆ್ಯಕ್ಟು?
ಹೋಗ್ತಾ ಇದ್ದೀನಿ.
ಟಾಯ್ಲೆಟ್ಗೆ ಹೋಗೋದು. ಬೆಳಿಗ್ಗೆ ಬೇಗ ಎದ್ದ ತಕ್ಷಣ ಟಾಯ್ಲೆಟ್ಗೆ ಹೋಗೋದು. Very good. ನೀನು ನೆಕ್ಸ್ಟ್ ಏನು ಮಾಡಬೇಕು? ಏನು ಮಾಡಬೇಕು? ಹಲ್ಲುಜ್ಬೇಕು. Very good. Next
ಉಗುರು ಕಟ್ ಮಾಡ್ತಾ ಇದೀವಿ.
ಏನು ಮಾಡ್ತಿದೀಯಾ?
ಉಗುರು ಕಟ್ ಮಾಡ್ತಾ ಇದೀವಿ.
ಹ್ಮ್, very good. ಅದಾದ ನಂತರ
ಮೈ ತೊಳಿತಾ ಇದ್ದೀನಿ.
ಹಾ ಏನ್ ಮಾಡ್ತಿದೀಯಾ?
ಮೈ
ಸ್ನಾನ ಮಾಡ್ತಾ ಇದೀಯಾ? ಹಾ, ಎಲ್ಲಿ ಸೋಪು ಅದು? ಹ್ಮ್, ನೆಕ್ಸ್ಟ್ ನೀನೇನ್ ಮಾಡ್ತಿದೀಯಾ?
ತೊಳೆದ.
ಹ್ಮ್, ತೊಳ್ದಿರೋ ಅಂತ ಶುದ್ಧವಾದ ಬಟ್ಟೆನ ಹಾಕೋ. ಮತ್ತೆ ಹಾಕೋ ಶರ್ಟ್. ತೊಳ್ದಿರೋ ಅಂತ ಶುದ್ಧವಾದ ಬಟ್ಟೆನ ಧರಿಸುವುದು. ಹಾ, ನೆಕ್ಸ್ಟ್ ನೀನೇನ್ ಮಾಡ್ತಿದೀಯವ? ಏನ್ ಮಾಡ್ತಿದೀಯಾ? ಹಾ, ತೋರ್ಸು ಪೌಡ್ರ್ ಯಾವ ರೀತಿ ಹಚ್ಕೊಳ್ತಾರೆ ಅನ್ನೋದನ್ನ. ಹ್ಮ್, ನೆಕ್ಸ್ಟ್ ನೀನೇನ್ ಮಾಡ್ತಿದೀಯಪ್ಪ?
ಎಲ್ಲ ಮಾಡ್ತಿದ್ದೆ.
ತೋರ್ಸು, ಬಾಚ್ಕೋಬೇಕು ನೀಟಾಗೆ. ಹಾ, ಬಾಚ್ಕೋ ನೀಟಾಗೆ. ನೆಕ್ಸ್ಟ್ ನೀನೇನ್ ಮಾಡ್ತಿದೀಯಪ್ಪ?
ಮತ್ತೆ
ಹಾ, ಅಂಗನವಾಡಿಗೆ.
ಅಂಗನವಾಡಿಗೆ.
ಹಾ, ಎದ್ ನಿಂತ್ಕೋ. ಅಂಗನವಾಡಿಗೆ ಸಿದ್ಧವಾಗಿದ್ಯಾ ಹೋಗಕ್ಕೆ? ಅಂಗನವಾಡಿಗೆ ಹೋಗ್ತೀಯಾ? ಹಾ, ಅಂಗನವಾಡಿಗೆ. ನೋಡಿ, ಇದು ಪ್ರತಿದಿನ ನಾವು ಮಾಡ್ತಕ್ಕಂಥ ವೈಯಕ್ತಿಕ ಸ್ವಚ್ಛತೆ. ನೀವು ಇದನ್ನೇ ತಾನೇ ಪ್ರತಿದಿನ ಮಾಡೋದು? ವೆರಿ ಗುಡ್. ಕ್ಲಾಪ್ಸ್ ಹಾಕ್ರಿ ಎಲ್ಲ. ಹಾಗೇ ಇರ್ರಿ, ಒಂದು ಫೋಟೋ ತೆಗಿಬಿಡ್ತೀನಿ.